ಹುಟ್ಟು ಬೆಳೆದಿದ್ದೆಲ್ಲ ಬೆಂಗಳೂರು, ಊರು ಹಾಸನ, ಬಟ್ ಅಂದರೂ ಹುಟ್ಟು ಬೆಳೆದಿದ್ದೆಲ್ಲ ನಾನು ಬೆಂಗಳೂರು. ನಾವು ಅಪ್ಪ ಒಂದು ಬೇಕ್ರಿ ಇಟ್ಟಿದ್ರು, ಮಹಾಲಕ್ಷ್ಮಿ ಲೇಔಟಲ್ಲಿ ಒಂದು ಬೇಕ್ರಿ ಇಟ್ಟಿದ್ರು. ಸೊ ಅಮ್ಮ ವಾಸ್ ಹೌಸ್ ವೈಫ್, ಬಟ್ ಓದಿದೆಲ್ಲ ಪ್ರೆಸಿಡೆನ್ಸಿ ಸ್ಕೂಲಲ್ಲಿ. ಆವಾಗಲೇ I was more into this cultural ಏನೋ ಅದೆಲ್ಲ ಮಾಡ್ತಾಯಿದ್ದೆ. I was into more of dancing ಸ್ಕೂಲಲ್ಲಿ ಎಲ್ಲ. And but I lost my father ಒಂದು I was when I was in fifth standard. So ಅದಾದಮೇಲೆ ಅಮ್ಮ ನೋಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಾಗೆ studies was more likely on that stage. ಅದಾದಮೇಲೆ ಟೆಂತ್ ಟೆಂತ್ ಆದಮೇಲೆ P U C and degree in Seshadripuram college. So ಏನೋ ಈ ಕಲ್ಚರಲ್ ಆ್ಯಂಗಲ್, films ಈ ಕಡೆ ಈ ಒಂದು ಏನೋ ಜಾಸ್ತಿ ತಿರುಗಿದ್ದು ಅಲ್ಲಿನೇ. Because ಅಲ್ಲಿ ಅಲ್ಲೇನೋದ್ರೆ ಕಲ್ಚರಲ್ ಕಲ್ಚರಲ್ ಆ್ಯಕ್ಟಿವಿಟೀಸ್ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡೋರು ಶೇಷಾದ್ರಿಪುರಂ ಕಾಲೇಜಲ್ಲಿ. And when I join Seshadripuram college, lot of film industry ನೋಡುವಾಗ ತುಂಬ ಚೆನ್ನಾಗಿದೆ. Murali was my senior, Raghu was my senior. So I had a ನಂಗೊಂದು ಆಪರ್ಚುನಿಟಿ ಇತ್ತು, ಅಂದರೆ ಅವ್ರ ಜೊತೆ ಎಲ್ಲ ಒಟ್ಟಿಗೆ ಡ್ಯಾನ್ಸ್ ಮಾಡ್ತಾಯಿದ್ವಿ ನಾನು ಮುರಳಿ ಎಲ್ಲ. ವಿಜಯರಾಘವೇಂದ್ರ ಅವ್ರು ಬಂದು ಡ್ಯಾನ್ಸ್ ಹೇಳ್ಕೊಡ್ತಾಯಿದ್ರು ನಮಗೆ, ಅವ್ರು ಸೂಪರ್ ಸೀನಿಯರ್ ನಮಗೆ. ಸೊ ಆ ಥರ master Anna was my classmate, Kari Subbaiah ಅವರಲ್ಲೇ ಇದ್ದರು. ಸೊ ತುಂಬ ಜನ cinema ಚಿತ್ರರಂಗದವರು ಸಾಕಷ್ಟು ಜನ ಆ ಕಾಲೇಜಿಂದ ತುಂಬ ಸಂಖ್ಯೆಯಲ್ಲಿ ಪಾಸ್ಔಟ್ ಆಗಿದ್ದಾರೆ. ಸೊ ಅವಾಗ ಒಂದು ಒಂದು ಜಸ್ಟ್ ಏನೋ ಒಂದು cinema cinema ಅಂತ ಏನು ತಲೆಯಲ್ಲಿರಲಿಲ್ಲ, ಬಟ್ ಅಗೇನ್ ಸಾಕಷ್ಟು ಜನ ಪರಿಚಯ ಆದರು. ಅಲ್ಲಿ ಡ್ಯಾನ್ಸ್ ಮಾಡಬೇಕಾದ್ರೆ ನನ್ನ ಸೀನಿಯರ್ ಒಬ್ಬ ಇದ್ದ, ಕಿರಣ್ ಅಂತ. ಸೊ ನಾನು ಪಿ ಯು ಸಿಲಿ ಇರ್ಬೇಕಾದ್ರೆ ಡಿಗ್ರಿ ಕಾಲೇಜ್ ಟೀಮ್ ಡ್ಯಾನ್ಸ್ ಮಾಡ್ತಾಯಿದ್ದೆ. I was part of the degree dance troupe. So ಅವರು ನನಗೆ ಹರ್ಷಾಗಿ ಪರಿಚಯ ಮಾಡಿಕೊಟ್ರು, ಬಜರಂಗಿ ಹರ್ಷ ಮಾಸ್ಟರ್. ಸೊ ಆವಾಗ ಹರ್ಷ ಅವ್ರದ್ದು ಒಂದು ಡ್ಯಾನ್ಸ್ ಟ್ರೂಪ್ ಇತ್ತು, ಎಕ್ಸ್ಟ್ರೀಮರ್ಸ್ ಅಂತ. ಸೊ ಈ ಎಲ್ಲ ಏನೋ ಅವಾರ್ಡ್ ಫಂಕ್ಷನ್ಸ್ಗೆ, ಸ್ಟೇಜ್ ಶೋಸ್ಗೆಲ್ಲ ಮಾಡೋರು. ಸೊ ಹರ್ಷ ಬಂದು ಯಾಕೆ ಮಾಡಬಾರ್ದು ನಮ್ಮ ಟೀಮ್ಗೆ ಅಂತ. ಸೊ then I started ಅಲ್ಲಿ ಒಂದು ಒಂದಷ್ಟು ದಿನ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೆ, ಎಲ್ಲ ಸ್ಟೇಜ್ ಶೋಸ್ಗೆ, ಎಲ್ಲ ಸ್ಟಾರ್ಗಳ ಹಿಂದೆ ಡ್ಯಾನ್ಸ್ ಮಾಡ್ತಾಯಿದ್ದೆ. Then I had my own dance. ನಾವೊಂದಷ್ಟು ಏನು ಸ್ಟೇಜ್ ಶೋಸ್ಗೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ವಿ. ಅದಾದಮೇಲೆ somewhere I wa I thought okay, ಚಿತ್ರರಂಗಕ್ಕೆ ಟ್ರೈ ಮಾಡೋಣ ಒಬ್ಬ ಆ್ಯಕ್ಟ್ರಾಗಿ ಅಂತ. ಬಟ್ ಹೆಂಗೆ ಅನ್ನೋದು ದಾರಿ ಗೊತ್ತಿರಲಿಲ್ಲ. Though I know I knew few people, but ಅದು ಹೆಂಗೋಗಿ ಅವ್ರು ಏನೋ ಒಂದು ಹೇಳಿದ್ರೆ ಒಂದು ಏನೋ ಒಂದು, but end of the day talent ಅಲ್ಲ, end of the day. But ಕಲ್ತ್ಕೊಂಡು ಬಂದರೆ ಚೆನ್ನಾಗಿರುತ್ತೆ ಅಂತ ನನಗೂ ಅನ್ನಿಸ್ತಾ ಇತ್ತು.